ರವಿ ಅವರಿಗೆ ಏನಾದರೂ ಮಾಡಲೇಬೇಕು ಅಂತ ಹೇಳಿ ಸೂರ್ಯ ಸಿಟ್ಟಿಂದ ಮನೆಯಿಂದ ಹೇಳಿ ಬೈಕೊಂತ ಬರ್ತಾರೆ. ರೆಸ್ಟೋರೆಂಟ್ಗೆ ಬರ್ತಾರೆ. ರವಿ ರವಿ ಬಾ ಹೊರಗೆ, ಹೊರಗೆ ಬಾರೋ ಬಾರೋ ಹೊರಗೆ ಅಂತ ಹೇಳಿ ಕೂಗ್ತಾ ಇರ್ತಾರೆ. ರವಿ ರವಿ ಎಲ್ಲಿದ್ಯಾ ಎಲ್ಲಿದ್ಯಾ ನೀನು ಅಂತ ಹೇಳ್ತಾರೆ. ಆಗ ಅಲ್ಲಿ ಇರುವಂತಹ ಕಸ್ಟಮರ್ ಅಲ್ಲೇ ಇರ್ತಾರೆ, ಅಲ್ಲೇ ಕುತ್ಕೊಂಡಿರ್ತಾರೆ. ಅಲ್ಲಿ ವೇಟರ್ ಇರ್ತಾರಲ್ಲ, ಅವರು ಬರ್ತಾರೆ. ಏಯ್ ಸೂರ್ಯನ್ ತಮ್ಮ ಆದ್ರೆ ಹೊರಗಡೆ ಬಾ, ನರಿಗಳ ತರ ಬಚ್ಚಿಟ್ಕೊಳ್ಳೋದಲ್ಲ. ಏಯ್ ನನ್ನ ಹತ್ರ ಸೌಂಡು ಇದೆ, ಸೌಂಡ್ ಬಾಕ್ಸೇ ಇದೆ, ಏನು ಈಗ ಅಂತ ಅಲ್ಲಿ ಕೆಲ್ಸಕ್ಕೆ ಇರ್ತಾರಲ್ಲ ಅವರಿಗೂ ಹೇಳ್ತಾರೆ. ಏಯ್ ನಿಮ್ಮ ಓನರ್ ಇದ್ದಾನಲ್ಲ ಅವನ್ನ ಕರ್ಸಯ್ಯ. ಏಯ್ ಕರೆಸ್ತೀಯಾ ಈಗ ನಿನ್ನೆ ಹಿಡ್ಕೊಂಡು ತದಕ್ಲಾ. ಸರ್ ಅವರು ಹೋಗಿದ್ದಾನೆ, ಮದುವೆ ಆದ್ಮೇಲೆ 10 ದಿನ ರಜೆ ಹಾಕೊಂಡು ಆಮೇಲೆ ಬರ್ತೀನಿ ಅಂತ ಹೇಳಿದ್ದಾನೆ ಸರ್ ಅಂತ. Sir please sir please sir, ಇಲ್ಲಿಂದ ಹೊರಟೋಗಿ ಸರ್, ಕಸ್ಟಮರ್ ಇದ್ದಾರೆ ಅಂತ ಅಂತಾರೆ. ಸೆಕ್ಯೂರಿಟಿ ಅವರು ಬಂದು ಅವರನ್ನ ಸೂರ್ಯ ಅವ್ರನ್ನ ಹೊರಗಡೆ ತಳ್ತಾರೆ. ಅವಾಗ ಸೆಕ್ಯೂರಿಟಿ ಅವರಿಗೂ ಹೇಳ್ತಾರೆ, ಇಲ್ಲಿ ಯಾರು ಇಲ್ಲ ಅಂತ ಅವ್ರು ಹೇಳ್ತಾರೆ. ಈಗ ನನ್ನ ಹತ್ರ ಸೂರ್ಯ ಅಂತ ನೋಡು ಸೂರ್ಯ ಅಂತ, ರವಿ ಅವ್ರು ಬಂದ್ಮೇಲೆ ನನ್ನ ಹತ್ರ ಹೇಳು ಅಂತ ಹೇಳಿ ಅವರಿಗೆ ದುಡ್ಡು ಕೊಟ್ಟು ಸೂರ್ಯ ಅವರು ನಂಬರ್ನು ಸೆಕ್ಯೂರಿಟಿ ಕೊಟ್ಟು ಹೋಗ್ತಾರೆ. ಇಲ್ಲಿ ಕನಕ ಅವರಿಗೆ ಅವರಮ್ಮ ಹೊಡಿತಾ ಇರ್ತಾರೆ. ಅಮ್ಮ ಅಮ್ಮ ಅಂತ ಹೊಡಿತಾರೆ. ಯಾಕಮ್ಮ ಯಾಕೆ ಹೊಡಿತಾ ಇದ್ಯಾ ಕನಕಗೆ ಅಂತ ಹೇಳ್ತಾರೆ. ಇದಕ್ಕೇನಾ ನೀ ಮನೆಯಿಂದ ಹೊರಗಡೆ ಹೋಗಿರೋದು, ನನ್ನ ಹೊಟ್ಟೆ ಬಟ್ಟೆ ಎಲ್ಲ ಕಟ್ಟಿ ಸಾಕಿದ್ದಕ್ಕೆ ಇದಕ್ಕೇನೆ ಇದಕ್ಕೇನೆ ಅಂತ ಹೇಳಿ ಕನಕ ಅವರಿಗೆ ಹೊಡಿತಾ ಇರ್ತಾರೆ ಅವರಮ್ಮ. ನೀವಿಬ್ರು ನನಗೆ ಈ ಇಬ್ರು ಎಷ್ಟು ಬೇಕಾದರೂ ಹೊಟ್ಟೆ ಹೊರಿಸಿ ನಿನ್ನ ಹೆತ್ತಿದ ತಪ್ಪಿಗೆ ನಾನು ಅನುಭವಿಸ್ತೀನಿ, ಆದರೆ ಎಲ್ಲೋ ಇರೋ ಮೀನಾ ಇರೋ ಜೀವನ ಯಾಕೋ ಹಾಳ್ರೋ ಮಾಡ್ತೀರಾ? ಅವಳು ಏನು ತಪ್ಪು ಮಾಡಿದಾಳೆ? ನಿಂಗೆ ಹೇಳಿದ್ದೆ ತಾನೆ, ನಿಂಗೆ ಹೇಳಿದ್ದೆ ತಾನೆ ನಾನು. ಅಮ್ಮ ಅಮ್ಮ ನನಗೆ ಅಕ್ಕ ಬರ್ತಾಳೆ ಅಂತ ನನಗೆ ಗೊತ್ತಿರ್ಲಿಲ್ಲ ಅಮ್ಮ ಅಂತ ಹೇಳಿ ಕನಕ ಅವರು ಹತ್ಕೊಂತ ಹೇಳ್ತಾರೆ. ಹೂ ಕಟ್ಟಿ ಕಟ್ಟಿ ಮಕ್ಕಳನ್ನ ಆ ಥರ ಸಾಕಿದ್ನಲ್ಲೇ ನಾನು ಅಂತ ಕನಕ ಅವರ ತಾಯಿಯವರು ಅಳ್ತಾ ಇರ್ತಾರೆ. ಮೊದಲೇ ಸೂರ್ಯ ಅವರು ಕೋಪಿಷ್ಟ, ನನ್ನ ಮೀನಾ ಜೀವನ ಏನಾಗುತ್ತೆ ಗೊತ್ತಿಲ್ವೇ ನನಗೆ ಅಮ್ಮ, ಆ ಥರ ಏನೂ ಆಗಲ್ಲ ಸುಮ್ಮನಿರಮ್ಮ. ಏಯ್ ಮುಚ್ಚೋ ಬಾಯಿ ನೀನು ಅಂತ ಹೇಳ್ತಾರೆ. ನಿಮ್ಮನ್ನ ಬೆಳೆಸೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾಳೆ ಗೊತ್ತು, ನಾನು ನಿಮ್ಮನ್ನ ಹೆತ್ತಿದ್ರು ನಿಮ್ಮನ್ನ ಬೆಳೆಸಿರೋ ತಾಯಿ ಅವಳೇ ಕಣು, ನಿಮ್ಮಿಬ್ಬರಿಂದ ಅವಳ ಜೀವನನೇ ಹಾಳಾಗೋಯ್ತಲ್ಲ ಕಣ್ರು. ಅಮ್ಮ ನಮ್ಮ ಜೀವನ ಈ ಥರ ಆಗೋಯ್ತು ಅಂತ ನನ್ನ ಮಗಳು ಬಾಗ್ಲತ್ರ ಬಂದ ನಿಂತ್ಕೊಂಡ್ರೆ ಏನು ನಿಂತ್ಕೊಳ್ಳಿ, ಏನು ಉತ್ತರ ಕೊಡ್ಲಿ ನಾನು ಅಂತ ಹೇಳುವಾಗಲೇ ಮೀನಾ ಅವರು ಅಲ್ಲಿ ಬರ್ತಾರೆ. ಬಾಗ್ಲತ್ರನೇ ಬಂದ್ಬಿಡ್ತಾರೆ ಮೀನಾ ಅವರು. ಅಕ್ಕ ಆಮೇಲೆ ಮಂಜು, ಕನಕ ಮಂಜು ಇಬ್ರು ಅಳ್ತಾ ಇರ್ತಾರೆ. ಮೀನಾ ಮೀನಾ ಅಂತ ಹೇಳಿ ಮೀನಾನ ತಪ್ಕೊಂಡು ಅವ್ರ ತಾಯಿ ಅವರು ಅಳ್ತಾ ಇರ್ತಾರೆ. ಕನಕಗೂ ಗೊತ್ತಿಲ್ಲ ಪಾಪ ಈ ಥರ ಆಗಿರೋದು. ಕನಕ ಹಣೆನ ಜಪ್ಕೊಂತಾಳೆ, ಏನಾಯ್ತೆ ಏನಾಯ್ತೆ ನನ್ನ ತಾಯಿ ಅಂತ ಹೇಳ್ತಾರೆ. ಅಮ್ಮ ನಾ ಏನು ತಪ್ಪು ಮಾಡಿಲ್ಲ ಅಮ್ಮ, ಏನು ತಪ್ಪು ಮಾಡಿಲ್ಲ ಅಮ್ಮ ಅಂತ ಹೇಳ್ತಾರೆ. ಯಾಕೆ ನನಗೆ ಶಿಕ್ಷೆ ಅಮ್ಮ ಅಂತ ಮೀನಾ ಅವರು ಹೇಳ್ತಾರೆ, ತಪ್ಕೊಂಡು ಹೇಳ್ತಾರೆ.
ರವಿ ಅವರು, ಅದಕ್ಕೆ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಕರ್ಕೊಂಡು ಹೋಗಿ ಅಮ್ಮ ಈ ಥರ ಮೋಸ ಮಾಡಿಬಿಟ್ಟ ಅಮ್ಮ ಅಂತ ಹೇಳ್ತಾರೆ. ದೊಡ್ಡ ಮನ್ಸರೇ ಹಿಂಗೆ ಅಮ್ಮ ಅಂತ ಹೇಳಿ ಕನಕ ಅವ್ರ ತಾಯಿನೂ ಹೇಳ್ತಾರೆ. ಈಗ ಬಾಳೆ ಎಲೆಯನ್ನ ಗಲೀಜು ಮಾಡಿ ತಿಪ್ಪೆಗೆ ಬಿಸಾಕ್ಬಿಡ್ತಾರೆ ಕಣೆ ಅಂತ ಹೇಳ್ತಾರೆ. ಅವ್ರ ಬೂಟಾಟಿಕೆಗಳು ನಮಗೆ ಅರ್ಥ ಆಗಲ್ಲ. ಹೀಗೆ ತಲೆ ಜಜ್ಕೊಳ್ಬೇಕಾಗುತ್ತೆ. ತಲೆ ಚಚ್ಕೊಂಡ್ರು ಅಷ್ಟೇ, ಎದೆ ಬಡ್ಕೊಂಡ್ರು ಅಷ್ಟೇ ಅಮ್ಮ. ನನ್ನ ಜೀವನ ಎಷ್ಟೇ ಹೇಳಿದ್ರು ನನ್ನ ಮಾತು ಕೇಳದೆ ಮನೆಯಿಂದ ಹೊರಗಡೆ ಆಚೆ ಹಾಕ್ಬಿಟ್ರು, ಮನೆಯಿಂದ ಹೊರಟೋಗ್ಬಿಟ್ಟು ಅಂತ ಅಂದ್ರಮ್ಮ ಅಂತ ಹೇಳ್ತಾರೆ. ಮೀನಾ ಅವರು ಅಷ್ಟು ಹೇಳಿ ಕಣ್ಣೀರನ್ನು ಹಾಕ್ತಾ ಇರ್ತಾರೆ. ಮೀನಾ ಅವ್ರ ತಾಯಿನೂ ಅಳ್ತಾ ಇರ್ತಾರೆ. ಪಾಪ ಮೀನಾ ಅವ್ರಿಗೆ ಮನೆಯಿಂದ ಹೊರಗಡೆನೆ ಆಚೆ ಹಾಕ್ಬಿಡ್ತಾರೆ. ನಿಮ್ಮ ಅತ್ತೆ ಹಂಗೆ ಹೇಳಿದ್ರ, ಅಳಿಯಂದ್ರು ಏನು ಹೇಳಿದ್ರು ಅಂತ ಹೇಳ್ತಾರೆ. ಅಳಿಯಂದ್ರು ಅವರು ಒಂದು ಮೆಟ್ಲು ಮೇಲತ್ತಿ ಅವರು ಹಂಗೆ ಹೇಳಿದ್ರಮ್ಮ ಅಂತ ಹೇಳ್ತಾರೆ. ಅಮ್ಮ ಹೊರಟೋಯ್ತಮ್ಮ, ಹೊರಟೋಯ್ತಮ್ಮ, ನನ್ನ ಜೀವನ ಎಲ್ಲ ಹೊರಟೋಯ್ತಮ್ಮ ಅಂತ ಹೇಳಿ ಹಣೆಯನ್ನ ಜಪ್ಕೊಂತಾರೆ ಮೀನಾ ಅವರು. ಆಗ ಕನಕ ಅವರಿಗೆ ಹೊಡಿತಾನೆ ಇರ್ತಾರೆ. ಕನಕ ಅವ್ರಿಗೆ ಹೊಡಿತಾರೆ, ಮಂಜು ಅವರು ತಪ್ಸ್ಕೊತಾರೆ. ಈಗ ಹೊಟ್ಟೆ ತಣ್ಣಗಾಯ್ತೇನೆ ನಿಂದು, ಈಗ ನಿನ್ನ ಹೊಟ್ಟೆ ತಣ್ಣಗಾಯ್ತೇನೆ, ನಿಮ್ಮನ್ನ ಇಷ್ಟೆಲ್ಲ ಬೆಳೆಸಿದ್ರಲ್ಲಿ ನಿಮ್ಮಪ್ಪ ಹೋದ ದಿನಾನೆ ಎಲ್ಲ ವಿಷ ಕುಡಿದು ಸತ್ತೋಗಿದ್ರೆ ಈ ಥರ ಆಗ್ತಾನೆ ಇರಲಿಲ್ಲ ಅಮ್ಮ, ಹೀಗೆಲ್ಲ ಆಗುತ್ತೆ ಅಂತ ನನಗೆ ಗೊತ್ತೇ ಇಲ್ಲ ಅಮ್ಮ ಅಂತ ಹೇಳ್ತಾರೆ ಕನಕ ಅವರು. ನಿನಗೆ ಓದಿಲ್ವಾ, ನಿನಗೆ ಗೊತ್ತಾಗಲ್ವೇನೆ, ನಿನಗೆ ಗೊತ್ತಾಗಲ್ವೇ? ಈಗ ಏನು ಮಾಡಿದ್ಯಾ ನೋಡು, ನೀನೇ ನೋಡು, ಕಣ್ಬಿಟ್ಟು ನೋಡು ಅಂತ ಕನಕ ಅವರಿಗೆ ಅವ್ರ ತಾಯಿಯವರು ಹೇಳ್ತಾರೆ. ಪಾಪ ಮೀನಾ ಅವರು ಗೋಡೆಗೆ ತಾಕೊಂಡು ಕುತ್ಕೊಂಡು ಬಿಡ್ತಾರೆ. ಇಲ್ಲಿ ರವಿ ಎಲ್ಲ ಪ್ರಾಬ್ಲಮ್ನು ಸಾಲ್ವ್ ಮಾಡ್ತೀನಿ ಅನ್ಕೊಂಡು ಗೆಸ್ಟ್ ಹೌಸಲ್ಲಿ ಆರಾಮಾಗಿದ್ದಾನೆ. ಇಲ್ಲಿ ಶ್ರುತಿ ಅವರು ಅವ್ರ ಹಿಂದೆ ಬರ್ತಾರೆ. ಶ್ರುತಿ ಅವರು ಅವ್ರ ಹಿಂದೆ ಬಂದು ಅವ್ರನ್ನ ತಪ್ಕೊಳ್ತಾರೆ. Ravi good morning, good morning Shruti ಅಂತ ಹೇಳ್ತಾರೆ. ಯಾಕೋ ನಿದ್ದೆನೇ ಬರ್ತಾ ಇಲ್ಲ ಶ್ರುತಿ, ನಿಮ್ಮ ತಂದೆ ಆಲ್ರೆಡಿ ರಿಲೀಸ್ ಆಯಿತು, ಏನು ಟೆನ್ಷನ್ ಈಗ, ಯಾಕೋ ಮನಸ್ಸಿಗೆ ನೆಮ್ಮದಿನೇ ಇಲ್ಲ ಅಂತ ರವಿ ಅವರು ಹೇಳ್ತಾರೆ. ನಿನ್ನ ಮನಸ್ಸನ್ನ ಹೇಗೆ ಸರಿ ಮಾಡಬೇಕು ಅಂತ ಗೊತ್ತುಂಟು ಅಂತ ಹೇಳ್ತಾರೆ. ಈಗೇನು ಪ್ರೊವಿಷನ್ ಏನಾದರೂ ಬೇಕಿತ್ತ ಅಂತ ಹೇಳ್ತಾರೆ. ನನಗೆ ಸ್ವೀಟು ಬೇಕು ಅಂತ ಹೇಳ್ತಾರೆ. ಫ್ರೂಟ್ಸು, ಫ್ಲವರ್ಸು, ಸ್ವೀಟ್ಸು ಇದೆಲ್ಲ ಯಾಕೆ ಅಂತ ಗೊತ್ತಿಲ್ವಾ ಅಂತ ಹೇಳ್ತಾರೆ. ಶ್ರುತಿ ಅವರು ಹೇಳ್ತಾರೆ, ಮತ್ತಿನ್ನೇನು ರವಿ, ಮದುವೆ ಆದಮೇಲೆ ಇದನ್ನೆಲ್ಲ ಯಾಕೆ ಯೂಸ್ ಮಾಡ್ತಾರೆ ಅಂತ ಗೊತ್ತಿಲ್ವಾ ಅಂತ ಹೇಳ್ತಾರೆ. ರವಿ ಅವರು ಒಳಗಡೆ ಹೋಗ್ತಾರೆ. ರವಿ ಅಂತ ಇವರು ಹಿಂದ್ಗಡೆ ಹೋಗ್ತಾರೆ ಶ್ರುತಿ ಅವರು. ರವಿ ಹೊರಗಡೆ ನಿಂತ್ಕೊಂಡಿರ್ತಾರೆ. ಅವಾಗ ರವಿ ಒಳಗಡೆ ಬರ್ತಾರೆ. ರವಿ ಅಂತ ಹಿಂದೆ ಶ್ರುತಿನೂ ಬರ್ತಾಳೆ. ಬಂದು ರವಿ ಪಕ್ಕದಲ್ಲಿ ಶ್ರುತಿ ಕುತ್ಕೊಳ್ತಾಳೆ. ರವಿ, ನಮ್ಮನೆ ಹಿರಿಯರು ಇದನ್ನ ಶಾಸ್ತ್ರೋಸ್ತ್ರವಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯಾ? ಈಗ ನೋಡಿ, ನಮಗೆ ಆದ್ರಷ್ಟೆಲ್ಲ ಮದುವೆ ಆದಮೇಲೆ ಎಲ್ಲ ಶಾಸ್ತ್ರ ನಾವೇ ಮಾಡಬೇಕು. ಇಷ್ಟ ಆದವ್ರ ಜೊತೆ ಇಷ್ಟ ಆಗೋದನ್ನು ಮಾಡೋದಕ್ಕೆ ಯಾವುದು ಒಳ್ಳೆಯ ಸಮಯ ಅಲ್ಲ, ಸಮಯ ಅಂತ ಅಲ್ಲ ಅಂತ ಹೇಳ್ತಾರೆ. ಈಗ ನೋಡು, ನನ್ನ ಮದುವೆ ಎಲ್ಲರ ಮುಂದೆನೂ ಆಗುತ್ತೆ ಅಂತ ಅಂದ್ಕೊಂಡಿದ್ರು, ಅಪ್ಪ ಅಮ್ಮನ ಆಶೀರ್ವಾದ ಇಲ್ಲದೇನೆ ಈ ಥರ ಮದುವೆ ಆಗೋಯ್ತು ಅಂತ ಹೇಳ್ತಾರೆ. ನಮ್ಮ ತಪ್ಪೇನಿದೆ ಅಂತ ಹೇಳ್ತಾರೆ ಶ್ರುತಿ. ನಾವು ತಪ್ಪು ಮಾಡಿಲ್ಲ ಅಂತ ಅಲ್ಲ, ಇದಕ್ಕೆಲ್ಲ ಅತ್ತಿಗೆ ಕಾರಣ ಅಂತಾನೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಗೊತ್ತಿಲ್ಲ ಶ್ರುತಿ, ಈಗ ನಮ್ಮಮ್ಮ ಹೇಗೆ ಅವ್ರನ್ನ ನಡ್ಸ್ಕೊಳ್ತಾ ಇದ್ದಾರೆ ಅಂತ ಈಗ ಅದ್ರ ಬಗ್ಗೆ ನೆನ್ಸ್ಕೊಂಡ್ರೆ ಭಯ ಆಗುತ್ತೆ ಅಂತ ಹೇಳ್ತಾರೆ. ಈಗ ನೋಡು, ಅನ್ಎಕ್ಸ್ಪೆಕ್ಟೆಡ್ಲಿ ಈ ಥರ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಶ್ರುತಿ ಅಂತ ಹೇಳ್ತಾರೆ. ನಮ್ಮ ತಂದೆ ಯಾವ ವಿಷಯಕ್ಕೂ ಹೋದವರಲ್ಲ, ಅವರು ಸ್ಟೇಷನ್ ಮೆಟ್ಲು ಹತ್ತೋ ಹಾಗೋಯ್ತು. ಈ ಮದುವೆಯಿಂದ ಈ ಥರ ಆಗುತ್ತೆ ಅಂತ ಯೋಚನೆ ಮಾಡಿರಲಿಲ್ಲ. ಹಾಗಿದ್ರೆ ಮದುವೆ ಆಗ್ಬಾರ್ದಾಗಿತ್ತ? ಹಾಗಿದೇನೋ ಆಗಿದ್ದಿದ್ರೆ ನಮ್ಮನ್ನ ಅಲ್ಲೇ ಮದುವೆ ಮಾಡಿಸ್ಬಿಡೋರು ನಮ್ಮ ಮನೆಯವರು ಅಂತ ಹೇಳ್ತಾರೆ. ಈಗ ಖುಷಿಯಾಗಿರ್ಬೇಕು ರವಿ ಅಂತ ಶ್ರುತಿ ಅವರು ಹೇಳ್ತಾರೆ. ಹಾಗೆಲ್ಲ ಶ್ರುತಿ, ಈ ಥರ ವಿಷಯ ಆದಾಗ ಒಂದಲ್ಲ ಒಂದು ಪ್ರಾಬ್ಲಮ್ ಬಂದೇ ಬರುತ್ತೆ ರವಿ, ಸ್ವಲ್ಪ ದಿನ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಈಗ ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡೋಣ ರವಿ ಅಂತ ಶ್ರುತಿ ಅವರು ಹೇಳ್ತಾರೆ. ನೀ ಏನೇ ಹೇಳಿ ಶ್ರುತಿ, ನಾ ತುಂಬ ಡಿಸ್ಟರ್ಬ್ ಆಗಿದ್ದೇನೆ ಈಗ ಇದೆಲ್ಲ ಅಂತ. ರವಿ ರವಿ ರವಿ, ನಿನ್ನ ಸಿಚುವೇಶನ್ ನನಗೆ ಅರ್ಥ ಆಗ್ತಾ ಇದೆ, ಇವತ್ತೆಲ್ಲ ಅಂದರೆ ಇನ್ಯಾವತ್ತಾದರೂ ಟೇಕ್ your own time ಅಂತ ಹೇಳ್ತಾರೆ. It's okay, no problem, ನನಗೆ ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ, ಏನಾದರೂ ಮಾಡಿಕೊಡ್ತೀಯಾ ಅಂತ ಹೇಳ್ತಾರೆ. ರವಿ ಅವರು ಅಲ್ಲಿಂದ ಒಂದೆರಡು ಸ್ಟೆಪ್ ಹೋಗ್ತಾರೆ. ಅರ್ಥ ಮಾಡ್ಕೊಂಡಿದ್ದಕ್ಕೆ thanks ಅಂತ ಹೇಳ್ತಾರೆ ರವಿ ಅವರು. ವಾಸುದೇವ್ ಅವ್ರ ಮನೆಯಲ್ಲಿ ವಾಸುದೇವ್ ಕೂತ್ಕೊಂಡಿರ್ತಾರೆ. ಅವ್ರು ಶೀಲಾ ಅವರು ಬಂದು, ರೀ ಯಾಕ್ರಿ ಈ ಥರ ಕೂತ್ಕೊಂಡಿದ್ದಾರೆ, ಎಲ್ಲೋ ಹೊರಗಡೆ ಹೋಗಬೇಕು ಅಂತ ಅನ್ಕೊಂಡ್ರಿ ಅಂತ ಹೇಳ್ತಾರೆ. ಈಗ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ವಾಸುದೇವ್ ಅವರು ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಅವ್ರ ಫ್ರೆಂಡು ಆಮೇಲೆ ರಾಜೇಶ್ ಇಬ್ರು ಬರ್ತಾರೆ. ಅವ್ರ ಫ್ರೆಂಡು ರಾಜೇಶ್ ಆಮೇಲೆ ಅವರ ತಂದೆಯವರು. ಇಷ್ಟೊತ್ತಿಗಾಗಲೇ ನೀ ಸತ್ತೋಗಿರ್ತೀಯ ಅನ್ಕೊಂಡೆ, ಅಲ್ಲೇ ಇನ್ನೂ ಬದುಕೆ ಇದೆಯಲ್ಲೋ ಏ ಕಾಳಿ ಅಂತ ಹೇಳ್ತಾರೆ. ಏಯ್, ಪೊಲೀಸ್ ಸ್ಟೇಷನ್ ಹೋಗೋ ಬದಲು ನನ್ನ ಹತ್ರ ಬಂದಿದ್ದಿದ್ರೆ ನನ್ನ ಸೊಸೆನ ನಾನು ಕರ್ಕೊಂಡು ಬರ್ತಾ ಇದ್ದೆ. ನಿನ್ನ ಮಗಳು ನಿನಗೆ ಮೋಸ ಮಾಡಿದ್ಲು ಅಂತ ಅಲ್ಲ, ಎಲ್ಲರಿಗೂ ಮೋಸ ಮಾಡಿದ್ರಲ್ಲ ಅದು ದೊಡ್ಡ ವಿಷಯ. ಈ ಕಾಳಿ ಪರ್ಮಿಷನ್ ಇಲ್ಲದೆ ಇದೆಲ್ಲ ನಡೆಯುತ್ತಾ? ನನ್ನ ಮರ್ಯಾದೆ ಹೋಯ್ತಲ್ಲೋ. ನಿನ್ನ ಜಾಗದಲ್ಲಿ ಬೇರೆ ಯಾವರಲ್ಲಿ ಇದ್ದಿದ್ರು ನಾನು ಸಾಯಿಸ್ಬಿಡ್ತಿದ್ದೆ ಅಂತ ಹೇಳ್ತಾರೆ. ಈ ಮದುವೆ ಅರೇಂಜ್ಮೆಂಟಿಗೆ 5 ಲಕ್ಷ ಖರ್ಚು ಮಾಡಿದ್ದೀನಿ, ನಾನು ಕೊಡ್ತೀನಿ, ನಾನು 5 ಲಕ್ಷ ಖರ್ಚು ಮಾಡಿದ್ದೀನಿ ಮದುವೆ ದುಡ್ಡಿಗೆ ಅಂತ ಹೇಳ್ತಾನೆ. ಅವಾಗ ಅದನ್ನು ನಾನು ಕೊಡ್ತೀನಿ ಅಂತ ವಾಸುದೇವ್ ಅವರು ಹೋಗ್ತಾರೆ. ವಾಸುದೇವ್ ಹೋಗಿ ಚೆಕ್ಕನ್ನು ಬರೀತಾರೆ. ಚೆಕ್ಕನ್ನು ಬರೆದು ಅದನ್ನು ಕಾಳಿ ಅವರಿಗೆ ಕೊಡ್ತಾರೆ.
ಆಗ ಏಯ್ ನಿನ್ನ ಬೀದಿಲಿ ಮರ್ಯಾದೆಯಿಂದ ಓಡಾಡೋ, ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳು ಚೀ ತೂ ಅನ್ಬೇಕು, ಹಾಗೆ ಹಾಗೆ ಮಾಡ್ತೀನಿ ನಾನು ಅಂತ ಹೇಳ್ತಾರೆ. ಬಾ ರಾಜೇಶ್ ಅಂತ ಹೇಳಿ ಕಾಳಿಯವರು ಅವನ ಮಗನ್ನ ಕರ್ಕೊಂಡು ಹೋಗ್ತಾರೆ. ಅವನು ಬಂದಿದ್ದು ಮದುವೆಗಲ್ಲ, ಲಕ್ಷ 5 ಲಕ್ಷ ದುಡ್ಡಿಗೆ. ಅಪ್ಪ ನೀನು ನಿನ್ನ ದುಡ್ಡು ತಗೊಂಡು ಲೆಕ್ಕ ಚುಕ್ತ ಮಾಡ್ಕೊಂಡೆ, ನಾನು ನನ್ನ ಲೆಕ್ಕ ಚುಕ್ತ ಮಾಡ್ತೀನಿ, ಆ ಶ್ರುತಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ರಾಜೇಶ್ ಅವರು ಹೇಳ್ತಾರೆ. ಮೀನಾ ಹೊರಡು ಕಂದ, ಅದು ನಿನ್ನ ಮನೆ, ನೀನು ಯಾಕೆ ಬಂದೆ, ನೀವು ಹೋಗು ಕಂದ, ಅಲ್ಲೇ ಹೋಗು. ಯಾವುದೇ ಕಾರಣಕ್ಕೂ ಅಪರಾಧಿ ಅನ್ಸ್ಕೊಂಡು ನೀನು ಆ ಕಡೆ ಹೊರಗಡೆಯಿಂದ ಬರಬೇಡ, ನಾ ಹೇಗಮ್ಮ ಅಲ್ಲಿಗೆ ಹೋಗಲಿ ಅಂತ ಹೇಳ್ತಾರೆ. ಯಾಕಂದರೆ ನೀನೀಗ ಕುಮಾರಿಯಲ್ಲೇ ಸೂರ್ಯನ ಹೆಂಡ್ತಿ, ಆ ಗಂಡ ಸೂರ್ಯ ನಿನ್ನ ಜೊತೆ ಇರೋವರೆಗೂ ಅದು ನಿನ್ನ ಮನೆಯೇ ಅಂತ ಹೇಳ್ತಾರೆ. ಅವ್ರು ಯಾರು ನನ್ನನ್ನು ಮನೆ ಒಳಗೆ ಸೇರಿಸಲ್ಲ ಅಂತ ಮೀನವರು ಹೇಳ್ತಾರೆ. ಹೋರಾಟ ಮಾಡಿಕೊಂಡೇ ಬದುಕೋದು ನಿನ್ನ ಹಣೆಯಲ್ಲೇ ಬರ್ದಿದೆ ಕಣೆ. ಇವತ್ತು ಬಂಡತನ ವಿರುದ್ಧ ನಿನ್ನ ಸಂಸಾರ ನಿನ್ನ ಕೈಯಲ್ಲಿದೆ ಮೀನಾ. ಅಷ್ಟೇ ಅಲ್ಲ, ನಿನ್ನ ವ್ಯಕ್ತಿತ್ವವನ್ನು ಉಳಿಸ್ಕೊಳ್ಳೋದು ನಿನ್ನ ಕೈಯಲ್ಲೇ ಇದೆ. ಎದ್ದೇಳು ಎದ್ದೇಳು ಅಂತ ಹೇಳಿ ಮೀನಾನ ಮನೆಯವರು ಅಂದರೆ ತಾಯಿನೂ ಹೊರಗಡೆ ಹಾಕ್ತಾಳೆ. ಈಗ ಅವಮಾನ ಮಾಡ್ತಾರಮ್ಮ, ಅವತ್ತು ಗೊತ್ತಿಲ್ಲದೆ ಒಂದು ತಪ್ಪು ಮಾಡಿದೆ, ಇವತ್ತು ಸಮಾಜದ ಬಗ್ಗೆ ಗೊತ್ತಿದ್ದು ದ್ರೋಹ ಮಾಡೋಕ್ಕಾಗಲ್ಲ, ಅಳಿಯಂದ್ರ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತು, ಅವತ್ತು ಯಾವತ್ತೂ ಮೀರೋರಲ್ಲ ಅಂತ ಹೇಳ್ತಾರೆ. ಅವ್ರು ಯಾರು ಅಲ್ಲಿ ನನ್ನ ಪರವಾಗಿ ನಿಲ್ಲಲ್ಲಮ್ಮ ಆ ಮನೆಯಲ್ಲಿ, ನೀನು ನಿನ್ನ ಪರವಾಗಿ ಹೋರಾಟ ಮಾಡಬೇಕಮ್ಮ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆ ಮದುವೆಗೆ ಸಾಕ್ಷಿ ಹಾಕಿ ತಪ್ಪು ಮಾಡಿದೀಯಾ, ಕಲ್ಲು ಹಿಡ್ದ್ಯೋ ಕಾಲು ಹಿಡ್ದ್ಯೋ ಒಟ್ಟಿನಲ್ಲಿ ಕ್ಷಮೆ ಕೇಳು. ಹೆಣ್ಣು ತಲೆ ತಗ್ಗಿಸಿದಾಗಲೇ ಸಂಸಾರ ಎತ್ತಿ ಹಿಡಿಯೋದು ಅಂತ ಹೇಳ್ತಾರೆ ಕನಕ ಅವರ ತಾಯಿ. ಕನಕಗೆ ಮೀನಾ ಅವರಿಗೆ ಹೇಳಿದಾಗ ಯಾರು ಮಂಜು ಹೇಳ್ತಾನೆ, ಒಂದಿನ ಇರಲಿ ಬಿಡು ಇವತ್ತೆ ಅಂತ. ಆವಾಗ ಮಂಜುಗೂ ಹೊಡಿತಾರೆ. ಮೀನಾ ಅವ್ರ ತಾಯಿ ಹೊಡೆದು ಬಾಯಿ ಮುಚ್ಕೊಂಡಿರೋ ನೀನು ಅಂತ ಹೇಳಿ ಬೈತಾರೆ. ನಿಮಗೆ ವಯಸ್ಸಿದೆ ಕಣ್ರು, ನನಗೆ ಅನುಭವವಿದೆ ಅಂತ ಹೇಳ್ತಾರೆ. ಮೀನಾ ಮೀನಾ ನೀ ಬಾರಮ್ಮ, ನೀನು ಹೋಗು, ನೀ ಏನಂತ ನಿನ್ನ ನೀನೇ ನಿರೂಪಿಸಬೇಕು, ನಡಿ ನಡಿ ಅಂತ ಹೇಳ್ತಾರೆ. ಹೊರಡು, ನೀ ಇಲ್ಲಿಂದ ಹೊರಡು ಅಂತ ಹೇಳ್ತಾರೆ. ಮೀನಾ ಅವ್ರ ತಾಯಿ ಅವ್ರನ್ನ ಕಣ್ಣೀರು ಒರೆಸಿ ಮೀನಾ.